ಮುಂಬೈನ ಒಂದು ಗಲ್ಲಿನಲ್ಲಿ ಎಲ್ಲಾ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ವು. ಈಗ ತಾನೇ ಅಲ್ಲಿ ದೊಡ್ಡ ಬಿರುಗಾಳಿ ಬಂದಿದ್ಯೇನೋ ಅನ್ನೋ ಹಾಗೆ. ಒಂದು ಮೂಲೆನಲ್ಲಿ ಹಾಲ್ ಕುಡಿಯೋ ಅಂತ ಮಗುನ ಒಂದು ಮೂಲೆಲ್ ಕೂತ್ಕೊಂಡು ಗಟ್ಟಿಯಾಗ್ ಅಪ್ಕೊಂಡು ಅಳ್ತಾ ಇದ್ಲು. ಅವಳ ಗಂಡ ಮದನ್ ನಶೆನಲ್ ಮುಳುಗ್ಹೋಗಿ ನೆಲದ್ಮೇಲ್ ಬಿದ್ದು ವಟವಟ ಅಂತಿದ್ದ.
ನಿನ್ನನ್ನು ನೀನು ಏನು ಅನ್ಕೊಂಡಿದ್ಯಾ ಅಂತ ಗೊತ್ತಿಲ್ಲ. ಲೇಟಾಗಿ ಬಂದರೆ ಊಟ ಕೂಡ ಕೊಡಲ್ಲ.
ಮಗು ಹುಟ್ಟಿ ಇನ್ನೂ ಒಂದು ತಿಂಗ್ಳು ಸಹ ಆಗಿಲ್ಲ, ಸ್ವಲ್ಪ ದಿನ ಆದ್ರೂ ಸಮಯ ಕೊಡಿ.
ನೀನು ಮತ್ತೆ ನನ್ನ ಎದುರು ಮಾತಾಡ್ತೀಯಾ?
ಅವಳನ್ನ ಹೊಡೆಯೋದಿಕ್ಕೆ ಅಂತ ಎದ್ದೇಳ್ತಾನೆ, ಆದ್ರೆ ಅವನ್ ಕೈಲಿ ಎದ್ದೇಳೋದಕ್ಕಾಗೋದಿಲ್ಲ. ನಡಿ ಗುಡ್ಡು, ತುಂಬಾ ಆಗೋಯ್ತು, ಇನ್ಮೇಲೆ ನಾವಿಲ್ಲಿರೋದ್ ಬೇಡ. ಸುನೀತಾ ಗುಡ್ಡುನ ಎತ್ಕೊಂಡು ತಲೆ ಮೇಲೆ ಬಟ್ಟೆ ಗಂಟನ್ನ ಇಟ್ಕೊಂಡು ಕಂಕಳಲ್ಲಿ ಮಗುನ ಎತ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಪಾಪ ಅವಳು.
ಸುನೀತಾ, ಸುನೀತಾ, ಎಲ್ಲೋಗ್ ಸತ್ತಿದ್ಯಾ? ಸ್ವಲ್ಪ ಊಟಕ್ಕೇನಾದ್ರೂ ಇಡು, ಏನಿದೆಯೋ ಅದೇ ಕೊಡು.
ಇಡೀ ಮನೆನ ಹುಡುಕ್ತಾನೆ, ಆದ್ರೆ ಅವನಿಗೆ ಅವಳೆಲ್ಲೂ ಸಿಗೋದಿಲ್ಲ.
ಎಲ್ಲಿ ಹೋಗ್ಬಿಟ್ಲು? ಏನಾದ್ರೂ ಕೋಪಿಸ್ಕೊಂಡು ಮನೆ ಬಿಟ್ಟು ಹೋದ್ಲಾ? ನಾನು ಕೂಡ ಕುಡ್ದ ಅಮಲಲ್ಲಿ ಕೈ ಎತ್ಬಿಟ್ಟೆ. ನನಗೆ ಅವಳನ್ನ ಹೊಡೆಯೋ ಅವಶ್ಯಕತೆ ಆದ್ರೂ ಏನಿತ್ತು?
ಅವನು ಮನೆಯಲ್ಲಿ ತಿನ್ನೋದಿಕ್ಕೆ ಅಂತ ಹುಡುಕ್ತಾನೆ. ಅಲ್ಲಿ ಒಂದ್ ನಾಲ್ಕೈದು ರೊಟ್ಟಿ ಇರತ್ತೆ, ಮತ್ತೆ ತರ್ಕಾರಿನ ತಗೊಂಡು ಹೊಟ್ಟೆ ತುಂಬಾ ತಿಂದ್ಬಿಟ್ಟು ಮನೆಯಿಂದ ಹೊರಡ್ತಾನೆ. ಆದ್ರೆ ಸುನೀತಾ ಅವನಿಗೆಲ್ಲೂ ಕಾಣ್ಸೋದಿಲ್ಲ. ಅವನು ನಿರಾಸೆಯಿಂದ ವಾಪಸ್ ಮನೆಗ್ ಬರ್ತಾನೆ. ಮನೆ ಏನೋ ಬಿಟ್ ಬಂದ್ಬಿಟ್ಟೆ, ಆದ್ರೆ ಹೋಗೋದಾದ್ರೂ ಎಲ್ಲಿಗೆ? ಈ ರಾತ್ರಿ ಕತ್ಲಲ್ಲಿ ಅಲ್ಲಿ ಇಲ್ಲಿ ಸುತ್ತೋದಕ್ಕಿಂತ ಮನೆಗೆ ವಾಪಸ್ ಹೊರಟೋಗ್ತೀನಿ, ಅವರು ಸಮಾಧಾನವಾಗಿರ್ತಾರೆ. ಮನೆಗ್ ಹೋಗ್ತಾಳೆ. ಆದ್ರೆ ಅವಳಲ್ಲಿ ನೋಡ್ತಾಳೆ ಒಂದು ಸುಂದರವಾದ ತೊಟ್ಲಿರತ್ತೆ. ಅದನ್ನ ನೋಡಿ, ಈ ತೊಟ್ಲು ತುಂಬಾ ಸುಂದರವಾಗಿದೆ, ನನ್ ಮಗು ಇದ್ರಲ್ಲಿ ಆರಾಮಾಗ್ ನಿದ್ದೆ ಮಾಡ್ಬೋದು. ಹಾಗ್ ಯೋಚ್ನೆ ಮಾಡಿ ಅವಳು ಮನೆ ಒಳಗಡೆ ಹೋಗಿ ಗುಡ್ಡುನ ನೆಲದ ಮೇಲ್ ಮಲಗ್ಸಿ ಹೊರ್ಗಡೆ ಇದ್ದಂತ ತೊಟ್ಲನ್ನ ಒಳಗಡೆ ಎಳ್ಕೊಂಡ್ ಬರ್ತಾಳೆ. ಆಗ ಮದನ್ ಎದ್ದೇಳ್ತಾನೆ. ಸುನೀತನ ನೋಡ್ತಿದ್ದ ಹಾಗೆ,
ಸುನೀತಾ, ನೀನ್ ಎಲ್ಲೋಗ್ಬಿಟ್ಟೆ? ನಾನು ನಿನ್ನ ಎಷ್ಟು ಹುಡುಕ್ದೆ, ನೀನ್ ಕಾಣಿಸ್ಲೇ ಇಲ್ವಲ್ಲ.
ಯೋಚ್ನೆ ಮಾಡ್ಕೊಂಡೆ ಹೋದೆ, ನಿಮ್ ಕೈಯಲ್ಲಿ ಒದೆ ತಿನ್ನೋದಕ್ಕಿಂತ ನಾನು ನನ್ ಮಗು ಎಲ್ಲಾದ್ರೂ ಹೋಗಿ ಸಾಯೋಣ ಅಂತ. ಪಾಪ ಆ ಮಗು ಮುಖ ನೋಡಿದ್ಮೇಲೆ ನನ್ ಮನ್ಸೇ ಬರ್ಲಿಲ್ಲ.
ಅಯ್ಯೋ ಹುಚ್ಚಿ, ಯಾಕೆ ಹೋದೆ ನೀನು? ನನಗೆ ಗೊತ್ತಿಲ್ದಿರ ಹಾಗೆ ಮಾಡ್ಬಿಟ್ಟೆ. ನಿನ್ನೆ ನನ್ನ ಫ್ರೆಂಡಿಗೆ ಗಂಡ್ಮಗು ಹುಟ್ಟದ, ಹಾಗಾಗಿ ಅವನು ಜಾಸ್ತಿ ಕುಡಿಸ್ಬಿಟ್ಟ.
ಎಲ್ಲ ಗಂಡಸರು ತಮ್ಮ ಹೆಂಡ್ತಿಯರ್ನ ನಿಮ್ ಥರನೇ ಹೊಡಿತಾರಾ? ನೀವ್ ಒಂದ್ಸಲನೂ ಯೋಚ್ನೆ ಮಾಡ್ಲಿಲ್ಲ ಒಂದು ತಿಂಗ್ಳ ಹಿಂದೆ ಇನ್ನೂ ಗುಡ್ಡು ಹುಟ್ಟಿರೋದು ಅಂತ.
ನಾನು ದಿನ ಕಡಿಮೆ ತಾನೇ ಕುಡಿತೀನಿ. ಸರಿ ಬಿಡು, ನನ್ನ ಕ್ಷಮಿಸ್ಬಿಡು. ನಾನು ನನ್ನ ಕಿವಿ ಹಿಡ್ಕೊಂಡು ಕ್ಷಮೆ ಕೇಳ್ತೀನಿ. ಈಗಲಾದರೂ ನನ್ನ ಕ್ಷಮಿಸು. ನಾನು ಯಾವತ್ತೂ ನಿನ್ನ ಮೇಲೆ ಕೈ ಎತ್ತಲ್ಲ.
ಸರಿ ಹೋಗ್ಲಿ ಬಿಡಿ, ನಾನ್ ಗುಡ್ಡುನ ಮಲಗ್ಸಿ ಅಡ್ಗೆ ಮಾಡ್ತೀನಿ. ನೀವು ಸ್ನಾನ ಮಾಡ್ಕೊಂಡು ರೆಡಿಯಾಗಿ. ಕೆಲ್ಸಕ್ ಹೋಗಲ್ವಾ ಇವತ್ತು?
ಇಲ್ಲ, ಇವತ್ತು ಕೆಲ್ಸಕ್ಕೆ ಹೋಗೋಕ್ಕೆ ಮನ್ಸಿಲ್ಲ.
ಸ್ವಲ್ಪ ಈ ತೊಟ್ಲನ್ನ ಸರಿಯಾದ ಜಾಗಕ್ಕಿಟ್ಬಿಡಿ.
ಇದೆಲ್ಲಿಂದ ತಂದೆ ಇಷ್ಟು ಸುಂದರವಾಗಿರೋದನ್ನ?
ಗೊತ್ತಿಲ್ಲ, ಮನೆ ಹೊರಗಡೆನೇ ಇತ್ತು, ನಾನ್ ಒಳಗಡೆ ತಂದೆ. ಇಬ್ರು ಸೇರ್ಕೊಂಡು ಆ ತೊಟ್ಲನ್ನ ಹಾಲಲ್ಲಿ ಒಂದು ಮೂಲೆಲಿಡ್ತಾರೆ. ಸುನೀತಾ ತನ್ನ ಹಳೆ ಸೀರೆನ ಮಡ್ಸಿ ಅದ್ರಲ್ಲಿ ಹಾಕ್ತಾಳೆ.
ಮತ್ತೆ ಗುಡ್ಡುನ ಆ ತೊಟ್ಲಲ್ಲಿ ಮಲ್ಗಿಸ್ತಾಳೆ. ಮತ್ತೆ ಗುಡ್ಡುಗ್ ಹೇಳ್ತಾಳೆ, ನಮ್ ಹತ್ರ ಒಂದ್ ಹಾಸ್ಗೆ ಕೂಡ ಇಲ್ಲ, ಆದ್ರೆ ಇವ್ನು ಶ್ರೀಮಂತ್ರ ಮಕ್ಕಳ್ ಥರ ತೊಟ್ಲಲ್ ಮಲ್ಗಿದಾನೆ. ಆಗ ಇದ್ದಕ್ಕಿದ್ದ ಹಾಗೆ ಅವ್ರ ಮನೇಲಿ ಒಂದು ಶಬ್ದ ಆಗತ್ತೆ. ಅಲ್ಲೊಂದು ಮಂಚನೇ ಬಂದ್ಬಿಡತ್ತೆ. ಆ ಅಯ್ಯೋ, ಇದೆಲ್ಲಿಂದ ಬಂತು? ಇದ್ರಲ್ಲಿ ಹಾಸಿಗೆ ಮತ್ತೆ ಮೆತ್ತಗಿರೋ ದಿಂಬ್ ಕೂಡ ಇದೆ.
ಕೂತ್ಕೊಂಡು ನೋಡು, ಎಷ್ಟು ಮೃದುವಾಗಿದೆ.
ಇಷ್ಟು ಸಣ್ಣ ಮನೆನಲ್ಲಿ ಈ ಮಂಚ ಹಾಕದ್ಮೇಲೆ ಜಾಗನೇ ಇಲ್ಲ. ದೊಡ್ಡ ಮನೆ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತಲ್ವಾ? ಎರಡ್ ಸೆಕೆಂಡ್ಗೆ ಭೂಕಂಪ ಆಗ್ತಿದ್ಯೇನೋ ಅಂತ ಅನ್ನಿಸ್ತಿತ್ತು. ಮತ್ತೆ ಜೋರಾದ ಬೆಳಕ್ ಬಂತು. ಅವ್ರ ಮನೆ ಇದ್ದಕ್ಕಿದ್ದ ಹಾಗೆ ದೊಡ್ಡ ಮನೆ ಆಗೋಯ್ತು.
ಏನು, ನೀನ್ ರಾತ್ರಿ ಪೂರ್ತಿ ಮಾಯಾಮಂತ್ರ ಕಲ್ತಾ?
ಅಯ್ಯೋ, ನಾನ್ ಇಡೀ ರಾತ್ರಿ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದೆ. ನನ್ಗನ್ನಿಸ್ತಿದೆ ಈ ತೊಟ್ಲು ಜಾದುವಿನ ತೊಟ್ಲು ಅಲ್ಲ ತಾನೆ?
ಹಾ, ನನಗೂ ಹಾಗೆ ಅನ್ನಿಸ್ತಿದೆ.
ಇದು ಚಮತ್ಕಾರದ ತೊಟ್ಲಾಗಿದ್ರೆ ನಮ್ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಒಡವೆಗಳೆಲ್ಲ ಇರ್ಬೇಕು ಅಲ್ವಾ?
ಅರೆ ಅರೆ, ಏನಿದು? ಇಷ್ಟೊಂದು ಹಣ ಎಲ್ಲಿಂದ ಬಂತು? ಅಲ್ಲಿ ನೋಡು, ಪಾಪು ತೊಟ್ಲಲ್ಲಿ ನೋಟಿನ ಕಂತೆಗಳೇ ತುಂಬಿದೆ.
ನೋಟನ್ನ ನೋಡಿ ಸುನೀತಾ ಹೇಳ್ತಾಳೆ, ಅಯ್ಯೋ ದೇವ್ರೇ, ನಾವ್ ಶ್ರೀಮಂತರಾಗೋದ್ವಿ.
ನಾನ್ ಇನ್ಮುಂದೆ ಕಷ್ಟಪಟ್ಟು ಕೆಲಸ ಮಾಡೋ ಅಗತ್ಯ ಇಲ್ಲ. ಈ ಹಣ ಬಳಸಿ ಸಿಮೆಂಟ್ ಮತ್ತೆ ಇಟ್ಟಿಗೆ ಅಂಗಡಿನ ತೆಗಿತೀನಿ. ಅಂಗಡಿ ಚೆನ್ನಾಗಿ ನಡೆದ್ರೆ ಸುನೀತಾಗೆ ಏನೇನು ಇಚ್ಛೆ ಇದೆಯೋ ಅದನ್ನೆಲ್ಲ ಪೂರೈಸ್ತೀನಿ.
ಒಂದು ದಿನ ಮದನ್ ಇಡೀ ರಾತ್ರಿ ಮನೆಗ್ ಬರೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಯಾರೋ ಬಾಗಿಲ್ನ ಬಡಿತಾರೆ.
ನೋಡು ಸುನೀತಾ, ಏನು ಹೇಳ್ಬೇಡ, ನಾನು ಮೊದಲೇ ತುಂಬ ತೊಂದರೆಲಿದ್ದೀನಿ. ಇವತ್ತು ನನ್ನ ಹಳೆ ಗೆಳೆಯ ಸಿಕ್ಕಿದ್ದ, ಅವನು ಬಲವಂತ ಮಾಡಿ ನನ್ನ ಕೂರಿಸ್ಕೊಂಬಿಟ್ಟ. ನಾನು ಬೇಡ ಅಂದಿದ್ದಕ್ಕೆ ಅವರೆಲ್ಲ ಹೇಳಿದ್ರು,
ಈಗಂತೂ ಮದನ್ ದೊಡ್ಡ ವ್ಯಕ್ತಿ ಆಗ್ಬಿಟ್ಟ, ನಮ್ ಜೊತೆ ಎಲ್ಲ ಎಲ್ಲಿ ಕೂತ್ಕೋತಾನೆ?
ಇಲ್ಲ ಹಾಗೆಲ್ಲ ಇಲ್ಲ, ನನ್ನ ಮಗುಗಿನ್ನ ಚಿಕ್ಕ ವಯಸ್ಸು, ನಾನು ಮನೆಗೆ ಹೋಗ್ಬೇಕು.
ಆದ್ರೂ ಯಾರೂ ಕೇಳೋದಿಲ್ಲ. ಮದನ್, ನಿಮ್ಮ ಈ ನಡವಳಿಕೆಯಿಂದ ಮುಂಚೆನೂ ನನಗ್ ಸಾಕಾಗೋಗಿತ್ತು. ನೀವ್ ಅವ್ರಿಗೆ ದುಡ್ಡು ಕೊಟ್ಟು ಅವರಿಂದ ಬಿಡುಗಡೆ ಪಡ್ಕೋಬೋದಾಗಿತ್ತು. ಇಡೀ ರಾತ್ರಿ ನಲ್ ಕೂತ್ಕೊಳ್ಳೋ ಅಗತ್ಯ ಏನಾದ್ರೂ ಇತ್ತಾ?
ಸರಿ ಬಿಡು, ನಾನು ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ, ಊಟಕ್ಕೆ ಕೊಡು.
ಗುಡ್ಡುನ ಮಲ್ಗಿಸ್ಬಿಟ್ ಬರ್ತೀನಿ, ಆಗ ತಾನೇ ತಿಂಡಿ ಮಾಡೋಕ್ಕಾಗೋದು. ಮದನ್ ಕಣ್ ಕೆಂಪಾಗೋಗತ್ತೆ ಕೋಪಕ್ಕೆ. ಅವನು ಆ ತೊಟ್ಲನ್ನ ಜೋರಾಗ್ ಒದ್ದು ಹೇಳ್ತಾನೆ.
ಗೊತ್ತಾಯ್ತು, ಈ ಭೂತದಿಂದ ತಾನೇ ನೀನು ಇಷ್ಟೆಲ್ಲ ಮಾತಾಡ್ತಿರೋದು. ನಾನು ಈಗಲೇ ಇದನ್ನ ತೆಗೆದು ಹೊರಗಾಕ್ತೀನಿ.
ಮದನ್ ತುಂಬಾ ಪ್ರಯತ್ನ ಪಟ್ರೂ ಸಹ ಆ ತೊಟ್ಲು ತನ್ನ ಜಾಗ ಬಿಟ್ಟು ಒಂದು ಇಂಚು ಅಳ್ಳಾಡಲ್ಲ. ಆಗ ಅವನು ಜೋರಾಗ್ ಕಿರ್ಚ್ಕೊಂಡ್ ಹೇಳ್ತಾನೆ.
ಇವತ್ತು ನಿನ್ಗೇನಾಗಿದೆ? ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ.
ಆಗ ಅವನ್ಗಿದ್ದಕ್ಕಿದ್ದ ಹಾಗೆ ಶಾಕ್ ಹೊಡೆಯತ್ತೆ. ಅದ್ ಹೇಗೆ ಅಂದ್ರೆ ಯಾವ್ದೋ ಅದೃಶ್ಯ ಶಕ್ತಿ ಅವನ್ ಕೈನ ಇಸಕ್ದ ಹಾಗೆ ಅವನು ನೋವಲ್ಲಿ ಜೋರಾಗ್ ಕಿರ್ಚ್ಕೋತಾನೆ.
ಸುನೀತಾ, ಇದಕ್ಕೆ ಹೇಳು ನನ್ನ ಬಿಟ್ಬಿಡು ಅಂತ. ನನಗೆ ಗೊತ್ತಾಯ್ತು, ಈ ತೊಟ್ಲು ನೀನು ಆ ಕೆಟ್ಟ ವ್ಯಕ್ತಿಯಿಂದ ಕಾಪಾಡಿದ್ದಕ್ಕೆ ಸಿಕ್ಕಿರೋದು. ನಾನ್ ಸತ್ತೋಗ್ತೀನಿ, ಬರೀ ಒಂದು ಸರಿ ಕ್ಷಮಿಸ್ಬಿಡು.
ನಾನೇನ್ ಮಾಡ್ಲಿ? ಹೇಗ್ ಮಾಡ್ತೀವೋ ಹಾಗೆ ಅನ್ಭವಿಸ್ಬೇಕಲ್ವಾ?
ಸುನೀತಾ, ನನ್ನ ಕ್ಷಮಿಸ್ಬಿಡು. ಮಗು ಮೇಲೆ ಆಣೆ ಮಾಡ್ತಾ ಇದ್ದೀನಿ, ಇನ್ ಮುಂದೆ ಯಾವತ್ತೂ ಈ ಥರ ಮಾಡಲ್ಲ.
ಮದನ್, ಇದು ಕೊನೆ ಸಲ ಹೇಳ್ತಾ ಇದೀನಿ ನೋಡಿ. ತೊಟ್ಲು ತೊಟ್ಲು, ಇವ್ರಿಗೆ ಅವ್ರ ತಪ್ಪಿನ ಅರಿವಾಗಿದೆ, ಬಿಟ್ಬಿಡು ಅವ್ರನ್ನ. ಮದನ್ ಕೈ ಬಿಡಿಸ್ಕೊಳತ್ತೆ. ಅದಾದ್ಮೇಲೆ ಮದನ್ ಶಾಂತವಾಗೆ ಒಂದ್ ಕಡೆ ಮಲ್ಕೋತಾನೆ. ಅಷ್ಟಾದ್ಮೇಲೆ ಮದನ್ನ ಎಲ್ಲಾ ಕೋಪ ಮತ್ತೆ ಕುಡ್ತ ಎರಡೂ ನಿಂತ್ಹೋಗಿತ್ತು. ಅವನೀಗ ನೇರವಾಗ್ ಮನೆಗ್ ಬರ್ತಿದ್ದ.
ಗುಡ್ಡು ಮತ್ತು ಸುನೀತಾಗೆ ಸಮಯ ಕೊಡ್ತಾ ಇದ್ದ. ಎಲ್ರೂ ಖುಷಿಯಾಗಿದ್ರು. ನಿಧಾನ್ವಾಗೆ ಒಂದ್ ವರ್ಷ ಕಳ್ದ್‌ಹೋಯ್ತು. ಮದನ್ ಅಂಗ್ಡಿ ಪಕ್ಕನೇ ಗಜೋದರ್ ಸಿಮೆಂಟ್ ಅಂಗ್ಡಿ ಇತ್ತು. ಮೊದ್ಲು ಅವನಂಗ್ಡಿ ತುಂಬಾ ಚೆನ್ನಾಗ್ ನಡೀತಿತ್ತು. ಆದ್ರೆ ಮದನ್ ಅಂಗ್ಡಿ ಓಪನ್ ಆದ್ಮೇಲೆ ಆಗಿಂದ ಅವನಂಗ್ಡಿಗೆ ಯಾರೂ ಹೋಗ್ತಾ ಇರ್ಲಿಲ್ಲ. ಒಂದು ದಿನ ಗಜೋದರ ಹೇಳ್ತಾನೆ,
ಮದನ್, ನಿನ್ನ ಅಂಗಡಿನ ಇಲ್ಲಿಂದ ತೆಗೆದ್ಬಿಡು, ಇಲ್ಲಂದ್ರೆ ನಿನ್ನ ಅಂಗಡಿಗೆ ಬೆಂಕಿ ಹಚ್ಬಿಡ್ತೀನಿ. ಯಾಕೆ ತೆಗಿಬೇಕು? ನಾನು ಈ ಅಂಗಡಿಗೆ ದುಡ್ಡು ಹಾಕಿದ್ದೀನಿ. ಸರಿ, ಒಳ್ಳೆ ಮಾತಲ್ಲಿ ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಆಗೋ ರೀತಿ ಹೇಳೋದಕ್ಕೂ ಗೊತ್ತು ನನಗೆ.
ಮದನ್ ಅಂಗ್ಡಿನ ಮುಚ್ಕೊಂಡು ವಾಪಸ್ ಮನೆಗ್ ಬಂದಾಗ ಚಿಂತೆ ಮಾಡ್ಕೊಂಡ್ ಬರ್ತಾನೆ. ಅವನ್ ಮುಖ ಜೋತ್ ಬಿದ್ದಿರತ್ತೆ. ಏನಾಯ್ತು? ಯಾಕ್ ನಿಮ್ ಮುಖ ಸೆಪ್ಪಗಿದೆ? ಮದನ್ ಸುನೀತಾಗೆ ಎಲ್ಲಾ ವಿಷ್ಯನೂ ಹೇಳ್ತಾನೆ. ಗಜೋದರ್ ಅವ್ನ್ ಹಿಂದೆನೆ ಬಂದು ಅವ್ರ್ ಮನೆ ಕಿಟ್ಕಿ ಹತ್ರ ನಿಂತ್ಕೊಂಡು ಅವ್ರಾಡೋ ಮಾತನ್ನೆಲ್ಲ ಕೇಳಿಸ್ಕೊತಾನೆ.
ಅವ್ನು ನಿಜವಾಗ್ಲೂ ಒಂದ್ ವೇಳೆ ಕೋಪದಲ್ಲಿ ಬಂದು ಬೆಂಕಿ ಹಚ್ಬಿಟ್ರೆ ನಮ್ಗೆ ಲಾಸ್ ಆಗ್ಬಿಡುತ್ತೆ. ಆ ಅಂಗಡಿಗೆ ಎಷ್ಟು ದುಡ್ಡು ಹಾಕಿದೀವಿ ನಾವು?
ನೀವೇನೂ ಯೋಚ್ನೆ ಮಾಡ್ಬೇಡಿ, ಆ ಗಜೋದರ್ಗೆ ಹೆದ್ರುಕೊಳೋ ಅಗತ್ಯ ಇಲ್ಲ. ನಮ್ಮ ಜಾದುವಿನ ತೊಟ್ಲಿದ್ಯಲ್ಲ, ಅದ್ ಏನೂ ಮಾಡೋದಕ್ ಬಿಡಲ್ಲ.
ಹ್ಮ್, ಈ ಹೆಂಗಸು ಯಾವ್ದೋ ಮಾಯೆಯ ತೊಟ್ಲು ಬಗ್ಗೆ ಮಾತಾಡ್ತಿದ್ದಾಳೆ. ನಾನು ಅದನ್ನ ನೋಡ್ತೀನಿ.
ಅವನು ಅವ್ರ ಮನೆ ಕಿಟ್ಕಿಲ್ ನಿಂತ್ಕೊಂಡು ಮನೆ ಒಳಗಡೆ ಇಣಕ್ ನೋಡ್ತಾನೆ. ಆಗ ಅಲ್ಲಿ ಒಂದು ಸುಂದರವಾದ ತೊಟ್ಲು ಕಾಣ್ಸತ್ತೆ. ಅವನಲ್ಲಿಂದ ವಾಪಸ್ ಹೊರಟೋಗ್ತಾನೆ. ಆದ್ರೆ ಅವನ್ ಕಣ್ಣಲ್ಲಿ ಆ ತೊಟ್ಲು ತುಂಬಿರತ್ತೆ. ಮಾರನೇ ದಿನ ಅವನು ಮದನ್ ಅಂಗ್ಡಿಗ್ ಹೋಗಿ
ನೀನಿನ್ನೂ ಅಂಗಡಿ ಮುಚ್ಚೋದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ವಾ? ನಾನು ಅಂಗಡಿ ಮುಚ್ಚಕ್ಕಾಗಲ್ಲ, ನೀನ್ ಏನ್ ಬೇಕೋ ಅದ್ ಮಾಡ್ಕೋ. ಸರಿ, ಆಮೇಲೆ ನನ್ಗೇನು ಹೇಳ್ಬಾರ್ದು.
ಅವನು ಮನ್ಸಲ್ಲೇ ಒಂದು ಯೋಜನೆನ ಹಾಕ್ಕೋತಾನೆ. ಆ ಕೂಡ್ಲೆ ಅವ್ರ ಮನೆಗೆ ಒಬ್ಬ ವ್ಯಕ್ತಿನ ಕಳ್ಸಿ ಆ ವ್ಯಕ್ತಿ ಸುನೀತಾ ಮನೆ ಬಾಗಿಲ್ನ ತಟ್ತಾನೆ.
ನಿಮ್ಮ ಅಂಗಡಿಗೆ ಬೆಂಕಿ ಬಿದ್ದಿದೆ, ಬೇಗ ಬನ್ನಿ.
ಈಗ ಬರುತ್ತೆ ಮಜಾ. ನಡೀರಿ, ಬೇಗ ಅವ್ರ ಮನೆಯಿಂದ ತೊಟ್ಲನ್ನ ತೆಗೀರಿ.
ಅವನು ಆ ತೊಟ್ಲನ್ನ ಎತ್ಕೊಂಡು ತನ್ನ ಗಾಡಿ ಒಳಗಡೆ ಇಟ್ಕೋತಾನೆ ಮತ್ತೆ ಅದನ್ನ ತಂದು ತನ್ನ ಮನೆನಲ್ಲಿ ಇಟ್ಕೋತಾನೆ. ಆಮೇಲೆ ಅಂಗ್ಡಿಗ್ ಹೋಗ್ತಾನೆ. ಸುನೀತಾ ಅಂಗ್ಡಿಗ್ ಹೋಗ್ತಾಳೆ. ಆದ್ರೆ ಅಲ್ಲಿ ಎಲ್ಲ ಸರಿಯಾಗೇ ಇರತ್ತೆ. ಮದನ್ ಅವಳನ್ನ ನೋಡ್ತಿದ್ದ ಹಾಗೆ,
ಅಯ್ಯೋ, ನೀನಿಲ್ಲಿ ಏನೂ ಆಗಿಲ್ಲ ತಾನೆ?
ಮನೆಗೆ ಯಾರೋ ಬಂದು ನನ್ಗೆ ಸುಳ್ಳು ಹೇಳಿದ್ರು. ಅವಳು ಮದನ್ಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಆ ಕೂಡ್ಲೆ ವಾಪಸ್ ಮನೆಗ್ ಹೋಗ್ತಾಳೆ. ಆದ್ರೆ ಮನೆನಲ್ಲಿ ತೊಟ್ಲಿರೋದಿಲ್ಲ. ಅವಳು ಒಂದು ಮೂಲೆಲ್ ಕೂತ್ಕೊಂಡು ಜೋರಾಗ್ ಅಳ್ತಿರ್ತಾಳೆ. ಗಜೋದರ್ ಅಂಗ್ಡಿ ಮುಚ್ಕೊಂಡು ವಾಪಸ್ ಮನೆಗ್ ಬಂದಾಗ ಆ ತೊಟ್ಲ ಹತ್ರ,
ಏ ಚಮತ್ಕಾರದ ತೊಟ್ಲು, ತೋರ್ಸು ನಿನ್ನ ಚಮತ್ಕಾರ. ನನಗೆ ಸಾಕಷ್ಟು ಹಣ ಬೇಕು.
ಆಗ ಆ ತೊಟ್ಲಿಂದ ಹೊರ್ಗಡೆ ಒಂದ್ ದಪ್ಪ ಕೋಲ್ ಬಂದು ಗಜೋದರ್ಗೆ ಹೊಡ್ಯೋಕ್ ಶುರುವಾಗತ್ತೆ. ಗಜೋದರ್ ಕೂಗ್ಕೋತಿದ್ದ. ಆದ್ರೆ ಅವ್ನ್ ಕೂಗೋದು ಯಾರ್ಗೂ ಕೇಳಿಸ್ತಾ ಇರಲ್ಲ. ಅವನು ಒದೆ ತಿಂದು ಅಲ್ಲೇ ಬಿದ್ದ್ ಹೋಗಿರ್ತಾನೆ. ಆಗ ಆ ತೊಟ್ಲು ತನಗ್ ತಾನೇ ನಡ್ಕೊಂಡು ಸುನೀತಾ ಮನೆಗ್ ಹೋಗತ್ತೆ. ಅರೆ, ಗುಡ್ಡು ಜಾದುವಿನ ತೊಟ್ಲು ವಾಪಸ್ ಬಂದ್ಬಿಡ್ತು! ಎಲ್ ಹೋಗಿದ್ದೆ ನೀನು? ನಾನ್ ಅಂದ್ಕೊಂಡೆ ನಿನ್ನನ್ನ ಯಾರೋ ಎತ್ಕೊಂಡ್ ಹೊರ್ಟೋಗಿದಾರೆ ಅಂತ. ಅವಳು ಗುಡ್ಡುನ ಆ ತೊಟ್ಲಲ್ಲಿ ಮಲ್ಗಿಸ್ತಾಳೆ. ಮದನ್ ಬಂದಾಗ ಅವಳು ಹೇಳ್ತಾಳೆ, ನಿಮಗ್ ಗೊತ್ತಾ, ನಾನ್ ಮನೆಗ್ ಬಂದಾಗ ಈ ತೊಟ್ಲನ್ನ ಯಾರೋ ಎತ್ಕೊಂಡ್ ಹೊರ್ಟೋಗಿದ್ರು. ಆದ್ರೆ ಇದು ತನಗ್ ತಾನೇ ವಾಪಸ್ ಬಂದಿದೆ. ಮದನ್ ಅಂಗ್ಡಿಗೆ ಗಜೋದರ್ನ ಹಳೇ ಕೆಲಸ್ಗಾರ ಆವಾಗವಾಗ ಅವನ ಅಂಗ್ಡಿಗ್ ಬರ್ತಾ ಇದ್ದವನು ಬಂದು ಎಲ್ಲಾ ವಿಷ್ಯನೂ ಹೇಳ್ತಾನೆ.
ಮದನಣ್ಣ, ದೊಡ್ಡ ಆಶ್ಚರ್ಯದ ವಿಷಯ. ಗಜೋದರಣ್ಣ ಯಾವುದೋ ತೊಟ್ಲನ್ನ ತಂದಿದ್ರು. ಅದಕ್ಕೇನೋ ಹೇಳಿದರೆ ಆಗ ತೊಟ್ಲಿಂದ ಒಂದು ಕೋಲ್ ಬಂದಿದೆ ಮತ್ತೆ ಅವರನ್ನ ಒಡೆದಿದೆ. ಅವರು ಹಾಸ್ಪಿಟ್ಲಲ್ಲಿದ್ದಾರೆ.
ಮದನ್ ವಾಪಸ್ ಮನೆಗ್ ಬಂದಾಗ ಅವ್ನ್ ಹೇಳ್ತಾನೆ,
ನನಗ್ ಗೊತ್ತು, ಈ ತೊಟ್ಲನ್ನ ಗಜೋದರನೇ ತಗೊಂಡೋಗಿದ್ದು. ಅವನೀಗ ಹಾಸ್ಪಿಟ್ಲಲ್ಲಿದ್ದಾನೆ.
ಹೋಗ್ಲಿ ಬಿಡಿ, ನಮ್ಗೆ ನಮ್ಮ ಜಾದುವಿನ ತೊಟ್ಲು ವಾಪಸ್ ಸಿಕ್ತು, ನಮ್ಗಷ್ಟೇ ಸಾಕಲ್ವಾ? ಅವ್ನ್ ಏನ್ ಮಾಡುದ್ನೋ ಅದಕ್ಕೆ ಫಲ ಅವನಿಗ್ ಸರ್ಯಾಗ್ ಸಿಕ್ಕಿದೆ.
ಹೇಮಲತಾ ತನ್ ಮಗನ್ ಮದ್ವೆನ ತುಂಬಾ ಜೋರಾಗಿ ಧೂಮ್ ಧಾಮಾಗ್ ಮಾಡಿದ್ರು. ಕೆಲವು ತಿಂಗಳ ತನಕ ಹೇಮಲತಾ ಅವ್ರ ಸೊಸೆ ಪಲ್ಲವಿ ಅವ್ರಿಗೋಸ್ಕರ ತುಂಬಾ ಚೆನ್ನಾಗಿ ಸೇವೆ ಮಾಡ್ತಿದ್ಲು.
ಸೊಸೆ, ಒಂದು ಕಪ್ ಟೀ ಕೊಡ್ತೀಯಾ? ಈಗ ತರ್ತೀನತ್ತೆ.
ಇದನ್ ನೋಡಿ ಹೇಮಲತಾ ತುಂಬಾ ಖುಷಿಯಾಗಿದ್ಲು. ಕೆಲವು ದಿನಗಳ ನಂತರ ಅವ್ರ ಮಗ ಪಂಕಜ್ ಸಿಟಿಯಲ್ಲಿ ಕೆಲ್ಸ ಮಾಡಕ್ಕೆ ಅಂತ ಹೊರಟೋದ್ರು. ಇವಾಗ್ ನೋಡಿದ್ರೆ ಪಲ್ಲವಿ ನಡವಳಿಕೆ ತುಂಬಾ ಬದ್ಲಾಗೋಗಿತ್ತು.
ಸೊಸೆ, ಒಂದು ಕಪ್ ಟೀ ಕೊಡ್ತೀಯಾ? ಅತ್ತೆಯವ್ರೆ, ನಂಗ್ ಮನೇಲಿ ಬಹಳ ಕೆಲ್ಸ ಇದೆ. ನಿಮಗ್ ಟೀ ಬೇಕಾದ್ರೆ ನೀವೇ ಮಾಡ್ಕೊಳ್ಳಿ, ತಿಳಿತಾ?
ಹೇಮಲತಾ ಅವ್ರಿಗೆ ತನ್ ಸೊಸೆ ನಡವಳಿಕೆ ಒಂಚೂರು ಇಷ್ಟ ಆಗ್ತಾ ಇರ್ಲಿಲ್ಲ. ಈಗ ಹೇಮಲತಾ ಅವ್ರ ಸೊಸೆ ಸರಿಯಾದ ಸಮಯಕ್ಕೆ ಅವ್ರಿಗೆ ಊಟನೂ ಕೊಡ್ತಾ ಇರ್ಲಿಲ್ಲ. ಇದನ್ ನೋಡಿ ಹೇಮಲತಾ ಯೋಚನೆ ಮಾಡಿದ್ರು, ತನ್ ಸೊಸೆಗೆ ಒಂದ್ ಒಳ್ಳೆ ಪಾಠ ಕಲಿಸ್ಬೇಕು ಅಂತ. ಹೇಮಲತಾ ತನ್ ಸೊಸೆಗೆ ಹೇಳಿದ್ರು,
ನೋಡು, ನಾನು ಕೆಲವು ದಿನಗಳ ಕಾಲ ದೇವರ ದರ್ಶನಕ್ಕೋಸ್ಕರ ಯಾತ್ರೆ ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ. ನೀವ್ ವಾಪಸ್ ಬರ್ದೇ ಇದ್ರೂ ಏನ್ ತೊಂದ್ರೆ ಇಲ್ಲ.
ಹಾಗ್ ಹೇಳಿ ಹೇಮಲತಾ ಅವರು ಅವ್ರ ಬಟ್ಟೆಗಳನ್ನ ತಗೊಂಡು ಅವ್ರ ತಂಗಿ ಸ್ವರ್ಣಲತಾ ಜೊತೆ ಮನೆ ಬಿಟ್ಟು ಹೊರಟೋದ್ರು. ಅವ್ರ್ ಹೋದ್ಮೇಲೆ ಮನೇಲಿ ಪಲ್ಲವಿ ತುಂಬಾ ಸಂತೋಷವಾಗಿದ್ಲು. ಕೆಲವು ತಿಂಗಳುಗಳು ಕಳೀತು. ಈಗ ನೋಡಿದ್ರೆ ಸ್ವರ್ಣಲತಾ ಒಬ್ರೇ ಮನೆಗ್ ವಾಪಸ್ ಬಂದ್ರು.
ನೋಡು ಮಗು, ನಿಮ್ಮತ್ತೆ ಯಾತ್ರಾ ಸ್ಥಳ ಸೇರಕ್ಕೂ ಮುಂಚೆನೆ ಭಗವಂತನ್ ಪಾದ ಸೇರ್ಕೊಂಡ್ಬಿಟ್ಲು. ಏನ್ ಮಾಡೋದು? ಏನು? ಅತ್ತೆಯವ್ರೇ, ಅತ್ತೆಯವ್ರೇ.
ಪಲ್ಲವಿ ಅಳೋ ತರ ತುಂಬಾ ನಾಟಕ ಮಾಡಿದ್ಲು. ಎಲ್ಲ ಕ್ರಿಯೆಗಳು ಮುಗಿದ್ಮೇಲೆ ಪಲ್ಲವಿ ತನ್ ಗಂಡನ್ ಜೊತೆ ತುಂಬಾ ಖುಷಿಯಾಗಿದ್ಲು. ಒಂದಿನ ಪಲ್ಲವಿ ಮನೇಲಿ ಒಂಟಿಯಾಗಿದ್ಲು. ಆಗ ಅವಳು ಒಂದ್ ಆತ್ಮ ನೋಡಿದ್ಲು. ಮಾರನೇ ದಿನ ಹೇಮಲತಾ ದೆವ್ವದ್ ರೂಪದಲ್ಲಿ ಪಲ್ಲವಿ ಮುಂದೆ ಬಂದು ನಿಂತ್ಕೊಂಡ್ಲು. ಪಲ್ಲವಿ ಜೋರಾಗ್ ಕಿರ್ಚ್ಕೊಂಡು ತಲೆ ತಿರುಗ್ ಬಿದ್ದೋದ್ಲು. ಇದೇ ರೀತಿ ಹಲವಾರು ದಿನಗಳು ಹೇಮಲತಾ ತನ್ ಪಲ್ಲವಿ ಮುಂದೆ ದೆವ್ವದ್ ರೂಪದಲ್ಲಿ ಹೆದರ್ಸ್ತಾನೇ ಇದ್ಲು.
ಭೂತ ಭೂತ!
ಒಂದಿನ ಪಲ್ಲವಿ ಅಡ್ಗೆ ಮನೆಯಲ್ಲಿ ಒಂಟಿಯಾಗಿದ್ದಾಗ ಹೇಮಲತಾ ಮತ್ತೆ ದೆವ್ವ ಆಗಿ ಅವಳ ಮುಂದೆ ಬಂದ್ ನಿಂತ್ಕೊಂಡ್ಲು.
ಅಯ್ಯೋ, ಏನ್ರಿ ಏನ್ರಿ?
ಪಂಕಜ್ ಓಡೋಡ್ಕೊಂಡ್ ಬಂದ. ಹೇಮಲತಾ ಇದನ್ ನೋಡಿ ಪಂಕಜ್ ಹತ್ರ ಬಂದ್ರು.
ಮಗನೇ, ನಾನಿನ್ನೂ ಜೀವಂತವಾಗಿದ್ದೀನಿ. ನಾನು ಸೊಸೆಗೆ ಬುದ್ಧಿ ಕಲ್ಸಕ್ಕೋಸ್ಕರ ಸತ್ತು ಭೂತ ಆಗುವಂತಹ ನಾಟಕ ಆಡ್ದೆ.
ಅವಳಿಗೆ ಪಾಠ ಕಲ್ಸಕ ಅದ್ಯಾಕೆ?
ಸೊಸೆ, ಈಗ ನಿಜನ ಪಂಕಜ್ಗೆ ನೀನ್ ಹೇಳ್ತ್ಯಾ ಅಥ್ವಾ ನಾನ್ ಹೇಳ್ಲಾ? ನಾನು ನೀವಿಲ್ಲಿಂದ ಸಿಟಿಗ್ ಹೋದ್ಮೇಲೆ ನಿಮ್ಮಮ್ಮನ ಹತ್ರ ಕೆಟ್ಟದಾಗ್ ನಡ್ಕೊಂಡೆ. ಮತ್ತೆ ಅವರು ಇದ್ರಿಂದ ಬೇಸರಗೊಂಡು ತೀರ್ಥಯಾತ್ರೆಗೆ ಹೋದ್ರು.
ಛೀ, ನೀನ್ ಹೀಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನೀನ್ ಮಾಡಿರೋ ತಪ್ಪಿಗೆ ಅಮ್ಮ ನಾನ್ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ.
ಹೇಮಲತಾ ಈ ರೀತಿ ನಾಟಕ ಮಾಡಿದ್ರಿಂದ ಪಂಕಜ್ಗೆ ತನ್ ಹೆಂಡ್ತಿಯ ನಿಜ ಸ್ವರೂಪ ಗೊತ್ತಾಯ್ತು. ಆಮೇಲೆ ಪಲ್ಲವಿಗೂ ಒಂದ್ ಒಳ್ಳೆ ಪಾಠ ಕಲ್ತಾಗಾಯ್ತು. ಅದಕ್ಕೆ ಹೇಳೋದು ಒಳ್ಳೆಯವ್ರ ತರ ನಾಟಕ ಮಾಡ್ಬಾರ್ದು ಅಂತ. ಯಾಕಂದ್ರೆ ಸತ್ಯಾಂಶ ಯಾವತ್ತಾದ್ರೂ ಹೊರಗಡೆ ಬಂದೇ ಬರುತ್ತೆ ಅಂತ. ವಿಪಿನ್ ಮತ್ತೆ ಪ್ರಭಾ ತಮ್ಮ ಊರ್ ಬಿಟ್ಟು ಸಿಟಿಯಲ್ಲಿ ವಾಸ ಮಾಡಕ್ ಹೊರಟಾಗ
ಅಮ್ಮ, ನೀವು ನಮ್ ಜೊತೆಗೇನೆ ಸಿಟಿಗೆ ಬಂದ್ಬಿಡಿ. ನಿಮ್ಮೊಬ್ಬರನ್ನೇ ಬಿಟ್ಟು ಹೋಗೋದಕ್ಕೆ ನನ್ಗಂತೂ ಒಂಚೂರು ಮನ್ಸಿಲ್ಲ ಅಮ್ಮ.
ಇಲ್ಲ ಮಗು, ನಾನ್ ಇಲ್ಲೇ ಇರ್ತೀನಿ. ಈ ಊರ್ ಬಿಟ್ಟು ನಾನ್ ಎಲ್ಲೂ ಬರೋದಿಲ್ಲ. ಯಾಕೆ ಅಂದ್ರೆ ಇದರ ನೆನಪು ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ. ಮತ್ತು ನಾನಿಲ್ಲಿ ಒಬ್ಳೇ ಏನಿಲ್ಲ, ನನ್ನ ಜೊತೆ ಈ ಗಂಗಾ ಇದ್ದಾಳೆ. ಇವಳು ನನ್ನನ್ನ ಹುಷಾರಾಗಿ ನೋಡ್ಕೋತಾಳೆ. ನೀವು ನೀವು ನಮ್ ಜೊತೆ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ನಮ್ಗೆ ತುಂಬಾ ಖುಷಿ ಆಗ್ತಿತ್ತು ನೀವು ನಮ್ ಜೊತೆಗಿದ್ದೀರಾ ಅಂತ. ನೀವು ನನ್ ಬಗ್ಗೆ ಏನೂ ಯೋಚಿಸ್ಬೇಡಿ. ನಾನ್ ಇದೇ ಊರಲ್ಲಿ ಆರಾಮವಾಗಿರ್ತೀನಿ. ಹಾಗೆ ನೀವು ಕೂಡ ಸಿಟಿಗ್ ಹೋಗಿ ಆರಾಮದಿಂದ ಜೀವನ ಸಾಗ್ಸಿ. ಮತ್ತೆ ವಿಪಿನ್, ನೀನು ನಿನ್ನ ದೊಡ್ಡ ಕೆಲ್ಸಕ್ಕೋಸ್ಕರ ಪ್ರಯತ್ನ ಪಡು. ನನ್ ಬಗ್ಗೆ ಯೋಚನೆ ಬಿಡು ಮತ್ತು ಒಬ್ರಿಗೊಬ್ರು ಪ್ರೀತಿಯಿಂದ ನಡೆದುಕೊಳ್ಳಿ. ಮತ್ತೆ ನನ್ನ ಆಶೀರ್ವಾದ ನಿಮ್ಮಿಬ್ಬರ ಮೇಲೂ ಸದಾಕಾಲ ಇರುತ್ತೆ.
ವಿಪಿನ್ ಮತ್ತೆ ತನ್ನ ಹೆಂಡ್ತಿ ಆಶೀರ್ವಾದ ತಗೊಂಡು ಇಬ್ರು ಸಿಟಿಲಿ ವಾಸ ಮಾಡಕ್ ಹೊರಟ್ರು. ಹಳ್ಳಿಯಲ್ಲಿ ವಯಸ್ಸಾಗಿರೋ ತಾಯಿ ಒಂಟಿ ಆಗ್ಬಿಟ್ಟಿದ್ಲು. ಮನೆ ಕೆಲಸದೋಳು ಗಂಗಾ ಅವ್ರ ಜೊತೆ ಇರ್ತಿದ್ಲು. ಗಂಗಾ ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು.
ಅಂದ್ರೆ ಕಸ ಗುಡ್ಸೋದು, ಅಡ್ಗೆ ಮಾಡೋದು, ಆಮೇಲೆ ಪ್ರತಿಯೊಂದ್ ಕೆಲ್ಸನೂ ಮಾಡ್ತಿದ್ಲು. ಗಂಗಾ ಅವ್ರ ಮನೆಯಲ್ಲಿ ತುಂಬಾ ವರ್ಷಗಳಿಂದ ಕೆಲ್ಸ ಮಾಡ್ತಿದ್ರು. ಅದಕ್ಕೆ ಆ ವಯಸ್ಸಾಗಿರೋ ಅಜ್ಜಿಗೆ ಗಂಗಾ ಮೇಲೆ ತುಂಬಾ ವಿಶ್ವಾಸ ಇತ್ತು. ಅವಳ ಕೆಲ್ಸ ಎಲ್ಲ ಮುಗಿಸಿದ್ಮೇಲೆ ಗಂಗಾ ಅಜ್ಜಿಗೆ ಯಾವಾಗ್ಲೂ ಸೇವೆ ಮಾಡ್ತಿರ್ತಿದ್ಲು. ಕೆಲ್ಸ ಎಲ್ಲ ಮುಗಿಸ್ಕೊಂಡು ಗಂಗಾ ತನ್ ಮನೆಗ್ ಹೊರಟ್ಲು.
ಏನಿವತ್ತು ನೀನು ಇಷ್ಟೊಂದು ಲೇಟಾಗಿ ಬರ್ತಾ ಇದೀಯ ಮನೆಗೆ?
ಹೌದು, ನಾನು ಆ ಅಜ್ಜಿಯ ಕಾಲ್ ಒತ್ಬೇಕಿತ್ತು. ಯಾಕೆಂದ್ರೆ ಅವ್ರ ಮಗ ಮತ್ತು ಸೊಸೆ ಸಿಟಿಗ್ ಹೋಗಿದಾರೆ. ಪಾಪ ಅಜ್ಜಿ ಒಬ್ರೇ ಇರ್ತಾರಲ್ಲ.
ಏನೋ ಒಬ್ಳೇ ಇದ್ದಾಳ?
ಹಾ.
ಅವಳು ಒಬ್ಳೇ ಇದ್ದಾಳೆ ಅಂದ್ರೆ ನೀನು ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡ್ಕೊಂಡು ತಗೊಂಡ್ ಬಾ ಅಲ್ಲಿಂದ. ಅವಳಿಗೆ ಏನ್ ಗೊತ್ತಾಗತ್ತೆ? ಹೇಗೂ ನಮ್ಮನೇಲಿರೋ ಹರ್ಕು ಮುರ್ಕೊಂಡು ತಿನ್ಕೊಂಡು ನಾನಂತೂ ಬೇಜಾರಾಗ್ಬಿಟ್ಟಿದ್ದೀನಿ.
ಆಯ್ತು, ನಾಳೆ ಏನಾದ್ರೂ ಮಾಡಿಸ್ಕೊಂಡ್ ಬರ್ತೀನಿ.
ಮಾರನೇ ದಿನ ಗಂಗಾ ಮತ್ತೆ ಕೆಲ್ಸಕ್ ಹೋದ್ಲು. ಅವಳು ಎಲ್ಲ ಕೆಲ್ಸ ಮುಗ್ಸಿದ್ಮೇಲೆ ಅಡ್ಗೆನೂ ಮುಗ್ಸಿ ತನ್ ಗಂಡನ್ಗೋಸ್ಕರ ಪಾಯ್ಸನೂ ತಗೊಂಡ್ ಬಂದ್ಲು. ಇದೇ ರೀತಿ ದಿನನಿತ್ಯ ನಡೀತಾ ಹೋಯ್ತು. ಗಂಗಾ ತಾನ್ ಕೆಲ್ಸ ಮಾಡೋ ಮನೆಯಿಂದ ಪ್ರತಿದಿನ ಏನಾದ್ರೂ ಅಡ್ಗೆ ಮಾಡ್ಕೊಂಡು ಮನೆಗ್ ವಾಪಸ್ ತಗೊಂಡ್ ಹೋಗ್ತಿದ್ಲು. ಇದನ್ ನೋಡ್ತಾ ನೋಡ್ತಾ ಗಂಗನ್ ಗಂಡನ್ಗೆ ದುರಾಸೆ ಜಾಸ್ತಿ ಆಯ್ತು. ಗಂಗನ್ ಗಂಡ ಬರೀ ತಿನ್ನೋದಲ್ದೆ ಬೇರೆ ಅಮೂಲ್ಯವಾದ ವಸ್ತುಗಳ್ನ ಮನೆಯಿಂದ ತಗೊಂಡ್ ಬರಕ್ ಹೇಳ್ದ. ಗಂಗಾ ಕೂಡ ತನ್ ಪತಿ ಹೇಳಿದ್ ಮಾತ್ನ ಒಪ್ಕೊಂಡ್ಲು. ಒಂದಿನ ಗಂಗಾ ಕೆಲವು ಚಮಚಗಳನ್ನ ಮನೆಗ್ ತಗೊಂಡ್ ಹೋದ್ಲು. ಮಾರನೇ ದಿನ ಒಂದು ಹಿತ್ತಾಳೆ ಚೊಂಬು, ಮೂರನೇ ದಿನ ಬೇರೆ ಯಾವ್ದಾದ್ರೂ ಪಾತ್ರೆ. ಇದೇ ತರ ತುಂಬಾ ದಿನಗಳು ನಡಿಯಕ್ ಶುರುವಾಯ್ತು. ಒಂದಿನ ಅಜ್ಜಿ ತನ್ ಪೂಜೆ ರೂಮಲ್ಲಿ ಬೆಳ್ಳಿ ಚಮಚನ ಹುಡುಕ್ತಾ ಇದ್ರು.
ಗಂಗಾ, ಅರೆ ಓ ಗಂಗಾ, ನನ್ನ ಬೆಳ್ಳಿ ಚಮಚ ಏನಾದ್ರೂ ನೋಡಿದ್ಯಾ? ಅಮ್ಮ ಅಲ್ಲೇ ಇರ್ಬೇಕು. ನೆನ್ನೆ ನೀವದನ್ನ ಅಲ್ಲೇ ಇಟ್ಟಿದ್ರಲ್ಲ.
ಅಜ್ಜಿ ಆ ಬೆಳ್ಳಿ ಚಮಚನ ತುಂಬಾ ಹುಡ್ಕಾಡಿದ್ರು. ಆದ್ರೆ ಆ ಬೆಳ್ಳಿ ಚಮಚ ಸಿಗ್ಲಿಲ್ಲ. ಮಾರನೇ ದಿನ ಅಜ್ಜಿ ಆ ಹಿತ್ತಾಳೆ ಚೊಂಬ್ನ ಹುಡ್ಕೋಕ್ ಶುರು ಮಾಡಿದ್ರು. ಆದ್ರೆ ಎಷ್ಟ್ ಹುಡ್ಕಿದ್ರೂ ಅದು ಕೂಡ ಸಿಗ್ಲಿಲ್ಲ. ಆಗ ಅಜ್ಜಿಗೆ ಒಂದ್ ಯೋಚನೆ ಬಂತು.
ಖಂಡಿತ ಏನೋ ತಪ್ಪಾಗಿದೆ. ವಸ್ತುಗಳು ಹೇಗೆ ಮಾಯ ಆಗೋದಕ್ಕೆ ಸಾಧ್ಯ? ಏನ್ ನಡೀತಿದ್ಯೋ?
ಕೆಲವು ದಿನಗಳ ನಂತರ ಆ ಅಜ್ಜಿ ಒಂದು ಹಾವಾಡ್ಸೋನತ್ರ ಹೋದ್ರು. ಆ ಹಾವಾಡಿಗನತ್ರ ಒಂದು ಸಾಕಿರೋ ಹಾವನ್ನ ಖರೀದಿ ಮಾಡಿದ್ರು. ಆಮೇಲೆ ಆ ಹಾವನ್ನ ಒಂದು ಡಬ್ಬದಲ್ಲಿ ಹಾಕೊಂಡ್ ಹೋದ್ರು. ಆಮೇಲೆ ಆ ಡಬ್ಬನ ಮನೆಗ್ ತಗೊಂಡು ವಾಪಸ್ ಬಂದ್ರು.
ಗಂಗಾ, ಈ ಡಬ್ಬಾನ ನನ್ನ ಮಂಚದ ಹತ್ರ ಇಡು. ಇದ್ರಲ್ಲಿ ನನ್ನ ಚಿನ್ನದ ಬಳೆಗಳಿದೆ.
ನಾಳೆ ನನ್ನ ಅಕ್ಕನ ಮಗಳ ಮದುವೆ ಇದೆ. ಅದಕ್ಕೋಸ್ಕರ ಇದನ್ನ ಉಡುಗೊರೆಗಾಗಿ ತಗೊಂಡ್ ಬಂದಿದ್ದೀನಿ. ಹುಷಾರಾಗಿ ಎತ್ತಿಡು. ಸರಿ ಅಮ್ಮ.
ಗಂಗಾ ಆ ಡಬ್ಬ ತಗೊಂಡು ಅಜ್ಜಿ ಆ ಹಾಸ್ಗೆ ಮೇಲೆ ಅವ್ರ್ ಹೇಳ್ದಾಗೆ ಇಟ್ಲು. ಆಮೇಲೆ ದಿನನಿತ್ಯದ ಹಾಗೆ ಅವಳ ಕೆಲ್ಸಗಳ್ನ ಮಾಡ್ಕೊಳಕ್ ಶುರು ಮಾಡಿದ್ಲು. ಆದ್ರೆ ಕೆಲ್ಸ ಮಾಡ್ಬೇಕಾದ್ರೆ ಅವಳ ದೃಷ್ಟಿ ಆ ಡಬ್ಬದ್ ಮೇಲೆ ಜಾಸ್ತಿ ಇತ್ತು. ಅವಳ ಮನ್ಸಲ್ಲಿ ಚಿನ್ನದ್ ಬಳೆಗಳ ದುರಾಸೆ ಜಾಸ್ತಿ ಆಗಿತ್ತು. ಸಾಯಂಕಾಲ ಗಂಗಾ ಅಜ್ಜಿ ಕಾಲನ್ನ ಒತ್ತುತ್ತಾ ಇದ್ಲು. ಆಮೇಲೆ ಅಜ್ಜಿ ನಿದ್ರೆ ಹೋಗ್ಬಿಟ್ರು. ಅಜ್ಜಿ ಮಲ್ಗದ್ ಕೂಡ್ಲೆ ಗಂಗಾದು ದುರಾಸೆ ರೂಪ ಹೊರಗಡೆ ಬಂತು. ಆಮೇಲೆ ಅವಳು ಡಬ್ಬ ತೆಗೆದ್ ನೋಡಿದ್ ಕೂಡ್ಲೆ ಡಬ್ಬದಲ್ಲಿರೋ ಹಾವನ್ನ ನೋಡಿ ಗಂಗಾಗೆ ತುಂಬಾ ಹೆದ್ರಿಕೆ ಆಯ್ತು. ಆಮೇಲೆ ಅವಳು ಅಲ್ಲಿಂದ ಇಲ್ಲಿಗೆ ಓಡೋದಕ್ ಶುರು ಮಾಡಿದ್ಲು.
ಆ! ಹಾವು! ಹಾವು! ಅಯ್ಯೋ ಕಾಪಾಡಿ ಹಾವು! ಹಾವು! ಅಯ್ಯೋ ಕಾಪಾಡಿ ಹಾವು!
ಕಿರ್ಚಾಟ ಕೇಳಿದ್ ಕೂಡ್ಲೆ ಅಜ್ಜಿ ಎಚ್ಚರ ಮಾಡ್ಕೊಂಡ್ರು. ಆಮೇಲೆ ಆ ಹಾವ್ನ ಕೈಯಲ್ಲಿ ಹಿಡ್ಕೊಂಡ್ರು. ಆಮೇಲೆ ಮತ್ತೆ ಅದನ್ನ ಡಬ್ದೊಳಗಡೆ ಇಟ್ಟು ಮುಚ್ಬಿಟ್ರು.
ನನಗೆ ಗೊತ್ತಿತ್ತು ನೀನೇ ವಸ್ತುಗಳನ್ನ ಕಳುವು ಮಾಡ್ತಾ ಇದ್ದಿದ್ದು ಅಂತ. ನಾನು ನಿನಗೆ ಬುದ್ಧಿ ಕಲ್ಸಕ್ಕೋಸ್ಕರ ಹೀಗ್ ಮಾಡ್ದೆ. ನೀನ್ ಏನಂತ ತಿಳ್ಕೊಂಡಿದ್ದೆ? ನಾನು ಒಬ್ಳೇ ಇದ್ದೀನಿ, ನೀನ್ ಮಾಡ್ತಾ ಇರೋ ಕಳ್ತನದ್ ಬಗ್ಗೆ ನನಗೇನು ಗೊತ್ತಾಗೋದಿಲ್ಲ ಅಂತಾನಾ? ನನಗೆ ಮೊದ್ಲೇ ಇದ್ರ ಬಗ್ಗೆ ಚೆನ್ನಾಗ್ ಗೊತ್ತಿತ್ತು. ಮೊದ್ಲು ಊಟ ಮಾತ್ರ ತಗೊಂಡ್ ಹೋಗ್ತಿದ್ದೆ. ನಾನ್ ಅನ್ಕೊಳ್ತಿದ್ದೆ ಊಟ ಮಾತ್ರ ತಾನೇ ತೆಗೆದ್ಕೊಂಡ್ ಹೋಗ್ಲಿ ಅಂತ. ಆದ್ರೆ ಬರ್ತಾ ಬರ್ತಾ ನಿನ್ನಲ್ಲಿದ್ದ ಆಸೆ ಅತಿ ಆಗ್ ಹೋಯ್ತು ಮತ್ತು ನೀನು ಕಳ್ತನ ಮಾಡೋದಕ್ ಶುರು ಮಾಡ್ದೆ. ನಾಚ್ಕೆ ಆಗ್ಬೇಕು ನಿನ್ಗೆ. ಯಾವ ತಟ್ಟೆನಲ್ಲಿ ತಿಂತೀಯೋ ಅದೇ ಜಾಗದಲ್ಲಿ ಗಲೀಜು ಮಾಡ್ತೀಯ ನೀನು.
ಗಂಗಾ ಬಿಕ್ಕಿ ಬಿಕ್ಕಿ ಅಳೋದಕ್ ಶುರು ಮಾಡಿದ್ಲು. ಈ ಕಥೆಯಿಂದ ನಮ್ಗೇನ್ ಅರ್ಥ ಆಯ್ತು ಅಂದ್ರೆ, ಮನುಷ್ಯಂಗೆ ದುರಾಸೆ ಇದ್ರೆ ಕೆಟ್ಟ ಕೆಲ್ಸ ಮಾಡೋದಕ್ಕೆ ದಾರಿ ಮಾಡ್ಕೊಡುತ್ತೆ ಅಂತ. ಹೇಗೆ ದುರಾಸೆಯಿಂದ ಗಂಗಾ ಮನೇಲಿರೋ ವಸ್ತುಗಳ್ನೆಲ್ಲ ಕದಿಯಕ್ ಶುರು ಮಾಡಿದ್ಲು ಅಂತ.